ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಇಂದು ಚಲನಚಿತ್ರ ನಟರು, ರಂಗಭೂಮಿ ಕಲಾವಿದರು ಆಗಿರುವಂತಹ ಕಿರಣ್ ರತ್ನಾಕರ್ ನಾಯಕ್ ಅವರ ಜೊತೆಯಲ್ಲಿ ಇದ್ದೇವೆ. ಕಿರಣ್ ರತ್ನಾಕರ್ ನಾಯಕ್ ಅವರು ಮೂಲತಃ ಸಾಗರ ತಾಲೂಕಿನ ತಾಳಗುಪ್ಪ ಗ್ರಾಮದವರು. ತಂದೆ ರತ್ನಾಕರ, ತಾಯಿ ಲಕ್ಷ್ಮಿಯವರ ಪುತ್ರರಾಗಿ ಜನಿಸಿದಂಥವರು. ಇವರು ಎಸ್ ಡಿ ಎಂ ಕಾಲೇಜ್ ಹೊನ್ನಾವರದಲ್ಲಿ ಬಿ ಎ ಪದವಿಯನ್ನು ಪಡೀತಾರೆ. ಡಿ ಟಿ ಎ ಪದವಿಯನ್ನು ನೀನಾಸಂ ರಂಗ ಶಿಕ್ಷಣ ಕೇಂದ್ರದಿಂದ ಹೆಗ್ಗೋಡಿನಿಂದ ಪಡ್ಕೊಳ್ತಾರೆ. ನಮ್ಮ ಕುವೆಂಪು ವಿಶ್ವವಿದ್ಯಾಲಯದಿಂದಲೂ ಕೂಡ ಪಿ ಜಿ ಡಿಪ್ಲೊಮಾ ಪದವಿಯನ್ನು ಕೂಡ ಪಡ್ಕೊಳ್ತಾರೆ. ಹಾಗೆಯೇ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಎಮ್ ಎ ಪದವಿಯನ್ನು ಪಡ್ಕೊಳ್ತಾರೆ. ಹೊನ್ನಾವರದ ಸೆಂಟ್ ಅಂತೋನಿ ಹೈಸ್ಕೂಲ್ನಲ್ಲಿ ಇರುವಾಗಲೇ ಇವರು ಏಕಪಾತ್ರ ಅಭಿನಯ, ಮೂಕಾಭಿನಯದ ಮೂಲಕ ಈ ರಂಗಕ್ಷೇತ್ರಕ್ಕೆ ಕಾಲಿಟ್ಟಂಥವರು. ಕಾಲೇಜಿನಲ್ಲಿ ನಾಟಕ, ಪ್ರಹಸನ, ಮೂಕಾಭಿನಯಗಳಲ್ಲಿ ಅಭಿನಯಿಸ್ತಿದ್ದಂಥ ಕಿರಣ್ ರತ್ನಾಕರ್ ನಾಯಕ್ ಅವರು ಅವರ ಅಭಿನಯಿಸಿದಂಥ ಕೂಮಿಯವರ ಎಣದ ಬಟ್ಟೆ ಎಂಬ ಕಥೆಯನ್ನು ಅಭಿನಯಿಸಿದ್ದಕ್ಕೆ ಪ್ರಥಮ ಬಹುಮಾನವನ್ನು ಪಡೀತಾರೆ. ಹಾಗೆಯೇ ಕಿರಣ್ ಭಟ್ ಅವರು ನಿರ್ದೇಶನದ ಟಿಪ್ಪು ಸುಲ್ತಾನ್ ನಾಟಕದಲ್ಲಿ ಕೂಡ ಅಭಿನಯ ಮಾಡ್ತಾರೆ. ಹಾಗೆಯೇ ನೀನಾಸಂ ರಂಗ ಶಿಕ್ಷಣ ಕೇಂದ್ರದಿಂದ ಅಭಿನಯಿಸಿದಂಥ ಹಲವಾರು ನಾಟಕಗಳಲ್ಲಿ ಇವರು ಪಾತ್ರವನ್ನು ನಿರ್ವಹಿಸ್ತಾರೆ. ಪುತಿನವರ ಹಂಸ ದಮಯಂತಿ ಆಗಿರ್ಬೋದು, ಲಂಕೇಶ್ ಅವರ ಬಿರುಕು ನಾಟಕ, ಹಾಗೆ ಕುವೆಂಪುರವರ ಸ್ಮಶಾನ ಕುರುಕ್ಷೇತ್ರ, ವಿಲಿಯಂ ಶೇಕ್ಸ್ಪಿಯರ್ ಅವರ gentleman of Y two K ಅನ್ನುವಂಥ ಕೃತಿ ನಾಟಕದಲ್ಲಿ, ಹಾಗೆ ನೀನಾಸಂ ತಿರುಗಾಟದ ನಾಟಕಗಳಲ್ಲೂ ಕೂಡ ಅಭಿನಯಿಸಿದಂಥವರು. ಹಾಗೆಯೇ ಕೆ ವಿ ಅಕ್ಷರವರ ನಿರ್ದೇಶನದ ಸ್ಮಶಾನ ಕುರುಕ್ಷೇತ್ರದಲ್ಲಿ ವಿಶೇಷವಾದ ಪಾತ್ರವನ್ನು ನಿರ್ವಹಿಸಿದಂಥವರು. ಹಾಗೆ ತಾಂತ್ರಿಕ ವಿನ್ಯಾಸಕಾರರಾಗಿ ಕೂಡ ಕೆಲಸವನ್ನು ಮಾಡ್ತಾರೆ. ಅದಲ್ಲದೆ ಇವರು ಸಂಸಾರದಲ್ಲಿ ಸನಿದಪ ಅನ್ನುವಂಥ ಚಲನಚಿತ್ರದಲ್ಲೂ ತಾಂತ್ರಿಕ ವಿನ್ಯಾಸಕಾರರಾಗಿ ಕೆಲಸ ಮಾಡ್ತಾರೆ. ಮತ್ತು ರುಸ್ತುಂ ಬುರೋಜ ಅವರ ಶಾಕುಂತಲೆ ಎಂಬ ನಿರ್ದೇಶನದಲ್ಲಿ ಕೆಲಸವನ್ನು ಮಾಡ್ತಾರೆ. ಮಂತ್ರಶಕ್ತಿ ಎಂಬ ನಿರ್ದೇಶನದಲ್ಲಿ ಕೆಲಸ ಮಾಡ್ತಾರೆ. ಹಾಗೆಯೇ ಶೇಕ್ಸ್ಪಿಯರ್ ಮನೆಗೆ ಬಂದ ಎಂಬ ನಾಟಕದಲ್ಲೂ ಕೂಡ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ನಟರಾಜ್ ಉಳಿಯಾರವರು ರಚನೆ ಮಾಡಿದಂಥ ನಾಟಕ, ಇದರಲ್ಲೂ ಕೂಡ ಪಾತ್ರ ವಹಿಸ್ತಾರೆ. ಅದಲ್ಲದೆ ಕೊಂಕಣಿ ನಾಟಕದಲ್ಲೂ ಕೂಡ ಜಾಕ್ಪಾಟ್ ಜನ್ನ ಅನ್ನುವಂಥ ನಾಟಕದಲ್ಲಿ, ಮೃಚಕಟಿಕ, ಗೋಕುಲ ನಿರ್ಗಮನ, ಗಾಂಧಿ ಮತ್ತು ಅಂಬೇಡ್ಕರ್ ಎಂಬ ನಾಟಕದಲ್ಲೂ ಕೂಡ ಇವರು ಪಾತ್ರವನ್ನು ನಿರ್ವಹಿಸ್ತಾರೆ. ಅದಲ್ಲದೆ ಇವರು ಅನೇಕ ಸಿನಿಮಾಗಳಲ್ಲೂ ಕೂಡ ಪಾತ್ರ ನಿರ್ವಹಿಸಿದಂಥವರು. ಜೂಲಿ, ಕೈವಾರ ತಾತಯ್ಯ, ಜಟ್ಟಿ, ಚೋಬಿ ಕರ್ವಾಲೋ, ಪವನ್ ಕುಮಾರ್ ನಿರ್ದೇಶನದ ಲೂಸಿ ಅನ್ನುವಂಥದ್ದು ಚಿತ್ರಗಳಲ್ಲಿ ನಟಿಸಿರುವಂಥ ಕಿರಣ್ ರತ್ನಾಕರ್ ನಾಯಕ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ನಿಜವಾಗ್ಲೂ ಅವರು ಆ ನಾಟಕಗಳ ಮೂಲಕ, ಚಲನಚಿತ್ರಗಳ ಪಾತ್ರಗಳ ಮೂಲಕ ಅಂಬೇಡ್ಕರ್ ವಿಚಾರಧಾರೆಗಳನ್ನು ಅದಕ್ಕೆ ಅನುಗುಣವಾಗಿ, ಅದರ ಹಂಬಲಕ್ಕೆ, ಅದರ ಕಾಳಜಿಗೆ ಅನುಸಾರವಾಗಿ ತಮ್ಮ ಪಾತ್ರ ನಿರ್ವಹಣೆ ಮಾಡಿರುವಂಥದ್ದು, ಜನರಿಗೆ ವಿಚಾರಧಾರೆಗಳನ್ನು ಮುಟ್ಟಿಸುವಲ್ಲೂ ಕೂಡ ತಮ್ಮದೇ ಆದಂಥ ಪಾತ್ರವನ್ನು ವಹಿಸಿರುವಂಥವ್ರು. ಸರ್, ನಿಮಗೆ ನಮಸ್ಕಾರಗಳು ಸರ್. ತಮಗೆ ಅಂಬೇಡ್ಕರ್ ವಿಚಾರಧಾರೆ ತಮ್ಮ ಬದುಕಿನ ಯಾವ ಕಾಲಘಟ್ಟದಲ್ಲಿ ಪ್ರವೇಶ ಆಯಿತು, ಅದು ಹೇಗಾಯಿತು ಅಂತ ಸ್ವಲ್ಪ ತಿಳಿಸಿ ಸರ್.
ನಮಸ್ಕಾರ ಸರ್. ಮೊದಲನೇದಾಗಿ ನಿಮಗೆ ಈ ಥರದ್ದೊಂದು ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ನನಗೆ ತುಂಬ ಅಂದರೆ ತುಂಬ ಹೃದಯದಿಂದ ನಾನು ನಿಮಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಅದಕ್ಕೊಂದಿಷ್ಟು ಕಾರಣಗಳಿದೆ. ಯಾಕೆಂದರೆ ನಾನು ಮೂಲತಃ ಒಂದು ಲೋಯರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಂಥವನು. ನಾವು ಆವಾಗ ಸ್ಕೂಲಲ್ಲಿ ನನ್ನ ಸುತ್ತಮುತ್ತ ಇರುವಂಥವ್ರು ಎಲ್ಲರೂ ಕೂಡ ಯಾವ ಪಂಗಡ ಅಂತ ಏನೂ ಗೊತ್ತಿರಲಿಲ್ಲ. ನನ್ನ ಜೊತೆಗೆ ಬಾಬು ಅಂತ ಇದ್ದ, ಇನ್ನೊಬ್ಬರು ಅವರು ಬಡಿಗೆ ಕೆಲಸ ಮಾಡೋರು, ಇನ್ನೊಬ್ಬರು ಬೆತ್ತದ ಕೆಲಸ ಮಾಡೋರು, ಎಲ್ಲರ ಜೊತೆಗೂ ನಾನು ಸೇರಿಕೊಂಡು ಬೆಳೆದಂಥ ಹುಡುಗ. ಹೊನ್ನಾವರದ ಒಂದು ಕೆಳಗಿನ ಪಾಳ್ಯ ಅಂತ ಒಂದು ಸಣ್ಣ ಊರದು.
ಹಾಂ
ಆವಾಗ ಈ ಕಾಂಪೌಂಡ್ ಸಂಸ್ಕೃತಿ ಇರಲಿಲ್ಲ.
ಹಾಂ ಹಾಂ
ಆವಾಗ ಈ ಮಟ್ಟಕ್ಕೆ ಗಾಢವಾಗಿ ಢಾಳಾಗಿ ಇದೆಯಲ್ಲ, ನಾವು ಆ ಕಾಲದಿಂದ ನಾನು ಹುಟ್ಟಿದಾಗ ನನ್ನ ಸುತ್ತಮುತ್ತ ಇರೋರು ಕೂಡ ಯಾರು ಏನು ಅಂತ ಅವ್ರ ಮನೆಗೆ ನಾನು ಊಟ ಮಾಡ್ತಿದ್ದೆ, ಅವ್ರ ಮನೆ ಅವ್ರು ನನ್ನ ಮನೆಗೆ ಬಂದು ಊಟ ಮಾಡ್ತಾಯಿದ್ರು. ಅಷ್ಟು ಅನ್ಯೋನ್ಯವಾಗಿದ್ದವರು ಬಹುಶಃ ಶಿಕ್ಷಣ ಪಡಿತಾ ಪಡಿತಾ ಜನರು ದಡ್ರಾದ್ರ ಅಂತ ಅನಿಸ್ತಾ ಇದೆ. ಇಷ್ಟೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನೇ ಹೇಳ್ಕೊಂಡಿದ್ದು. ಅದಕ್ಕೆ ಅವ್ರು ಹೇಳಿದ್ದು, ಅವ್ರದ್ದೊಂದು ಮಾತು ಚೆನ್ನಾಗಿದೆ, ಕತ್ತೆತ್ತ ಮೇಲ್ ನೋಡಿ ಆಕಾಶ ನೀಲಿ ಕಾಣುತ್ತೆ, ಯಾಕೆ ಅಂದರೆ ಕೆಳಗಡೆಗೆ ಯಾರೇ ಇದ್ದರೂ ಎಲ್ರಿಗೂ ಅದು ಸಮಾನವಾಗಿ ಕಾಣುತ್ತೆ.
ಎಸ್
ನೀವು ಮಾಡ್ಕೊಂಡಿರೋದು ಅದು ಈ ಪ್ರಕೃತಿಗಿಲ್ಲ, ಆಕಾಶಕ್ಕಿಲ್ಲ, ಭೂಮಿಗಿಲ್ಲ, ನೀರಿಗಿಲ್ಲ.
ಹೌದು ಹೌದು
ನೀರು ಹೊಂಡ ತೋಡಬೇಕಾದ್ರೆ, ಬಾವಿ ತೋಡಬೇಕಾದ್ರೆ ಅವನು ಯಾರು ಏನು ಎತ್ತಂತ ನಿಮ್ಗೆ ಗೊತ್ತಿರಲ್ಲ, ಆವಾಗಿರಲ್ಲ ನಿಮಗೆ.
ಹೌದು ಹೌದು
ಅದಾದ ಮೇಲೆ ಅದನ್ನು ತೆಗಿಬೇಕಾದ್ರೆ ಇದು ನಂದು, ಇದು ಇವ್ರಿಗೆ ಸೇರುತ್ತೆ, ಎಲ್ಲಿಂದ ಬಂತು?
ಹೌದು ಹೌದು ಹೌದು
ನೀರಿಗೆ ಇಲ್ಲ, ಅದು ಪ್ರಕೃತಿಗೆ ಇಲ್ಲ. ಹಾಗಾಗಿ ನನಗೆ ಇಷ್ಟೆಲ್ಲ ಶಿಕ್ಷಣ ಪಡಿತಾ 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 ನಾವು ಇನ್ನೂ ಮೌಢ್ಯದಲ್ಲಿದ್ದೀವ, ನಾವು ಇನ್ನೂ ಅದೇ ಜಾಡಲ್ಲಿದ್ದೀವ, ಸಂಕುಚಿತ ಭಾವನೆಯ ಒಳಗಡೆ ಇದ್ದೀವ ಅಂತ ಅನ್ಸೋಕೆ ಶುರುವಾಗುತ್ತೆ.
ಸಂಕುಚಿತವಾಗ್ತದೆ, ಹ್ಞೂ
ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ತುಂಬ ಸೂಕ್ಷ್ಮವಾಗಿ ಆಮೇಲೆ ತುಂಬ ಗಾಢವಾಗಿ ಹೇಳ್ಕೊಟ್ಟಿದ್ದು, ಅದರದ್ದೊಂದು ದಾರಿ ತೋರಿಸ್ಕೊಟ್ಟಿದ್ದು ಅಂದರೆ ನಮ್ಮ ನಿರ್ದೇಶಕರು, ನಟರು, ಬರಹಗಾರರು, ಚಿಂತಕರು ಬಿ ಎಂ ಗಿರಿರಾಜ್ ಅವರು.
ಹಾಂ
ನನಗೆ ಫಸ್ಟ್ ಒಂದು ಜಟ್ಟ ಅಂತ ಒಂದು ಸಿನಿಮಾ ಮಾಡಿದ್ವಿ ನಾವು, ಅದಕ್ಕೆ ಸ್ಟೇಟ್ ಅವಾರ್ಡ್ ಕೂಡ ಬಂತು.
ಹಾಂ ಓ
ಆ ಸಿನಿಮಾದ ಮೂಲಕ ಸಿನಿಮಾಗಿಂತ ಮುಂಚೆ ನಮಗೆ ಒಟ್ಟು ಜಾತಿ ವ್ಯವಸ್ಥೆಯ ಬಗ್ಗೆ, ಅಂಬೇಡ್ಕರ್ ಅವ್ರ ಚಿಂತನೆಯ ಬಗ್ಗೆ ಒಟ್ಟು ಇದನ್ನು ಪರಿಕಲ್ಪನೆಯನ್ನು ನಮಗೆ ದಾರಿ ತೋರಿಸಿದಂಥವ್ರು ಅಂದರೆ ನನಗೆ ಸ್ಪೆಷಲಿ ಬಿ ಎಂ ಗಿರಿರಾಜ್ ಅವರು.
ಹ್ಞೂ ಹಾಂ ಓಹೋ.
ಅದರೊಳಗಡೆ ಪೂರ್ತಿ ಇದೇ ಬರುತ್ತೆ.
ಅಲ್ಲ, ನೀವು ಅಮರಾವತಿ ಸಿನಿಮಾದಲ್ಲೂ ಕೂಡ ಮಾಡಿದಿರಿ.
ಹೌದು, ಅದು ಅವ್ರದ್ದೇ
ಅಮರಾವತಿ ಸಿನಿಮಾ ಸ್ಲಮ್ ಏರಿಯಾದ ಬಗ್ಗೆ, ಕೊಳಚೆ ಪ್ರದೇಶದಲ್ಲಿರವರ ಬದುಕಿನ ಸ್ಥಿತಿಗತಿ ಬಗ್ಗೆ, ಅವರ ಸಂಕಟಗಳ ಬಗ್ಗೆ ಅನಾವರಣ ಮಾಡ್ತಾ ಹೋಗುತ್ತೆ.
ಎಕ್ಸಾಕ್ಟ್ಲಿ. ಹೌದು ಹೌದು
ಅಲ್ಲಿ ಅಂಬೇಡ್ಕರ್ ಅವರ ಪ್ರಭಾವ ಹೆಂಗಾಗಿದೆ, ಆ ಸಿನಿಮಾ ಎಂಥರಲ್ಲೂ ಕೂಡ ಮನ ಕರಗುವಂತೆ.
ಹೌದು. ಹೌದು.
ಇವತ್ತು ಸ್ವಚ್ಛವಾಗಿ ನಾವು ಕುಂತಿದೀವಿ ಅಂದ್ರೆ ಸ್ವಚ್ಛವಾಗಿರ್ಲಿಕ್ಕೆ ಕಾರಣಕರ್ತರು ಯಾರು, ಅವರನ್ನು ನೆನಿಬೇಕು ನಾವು.
ಅಲ್ವಾ?
ಅದು ಬಹಳ ಮುಖ್ಯ.
ಅಲ್ವಾ?
ಅದನ್ನು ಇಂಡಿಕೇಟ್ ಮಾಡುವಂಥದ್ದು.
ಹೌದು.
ನಿಮಗೆ ಯಾವ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಪರಿಚಯ ಆದರು ಅಂತ?
ಆ್ಯಕ್ಚುಲಿ ಹೈಸ್ಕೂಲು ಕಾಲೇಜು ದಿನಗಳಲ್ಲೇ ನಾವು ಅದಕ್ಕಾಗಿ ಕುಂಬಿ ಬಗ್ಗೆ ಹೆಣದ ಬಟ್ಟೆ ನಾಟಕ ಮಾಡಿದ್ವಿ.
ಹ್ಞೂ ಹ್ಞೂ ಅಂಬೇಡ್ಕರ್ ಪರಿಚಯ. ಓ ಎಸ್, ದೇವರ.
ಜಿ ಎಸ್ ಸೌದಾನಿಯವರು ನಮಗೆ ಆಗ ಗೈಡ್ ಮಾಡಿದರು.
ಹೌದೌದು. ಹಾಂ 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 ಹೆಣದ ಬಟ್ಟೆ
ಹೆಣದ ಬಟ್ಟೆ ಮಾಡಿದ್ವಿ. ಆಮೇಲೆ ಜಿ ಎಸ್ ಔದಾನಿಯವರೇ.
ನೋಡಿ, ಆ ಹೆಣದ ಬಟ್ಟೆ ಆ ಕಥೆಗೆ ಅದ್ರ ಮೇಲೆ ಅಂಬೇಡ್ಕರ್ ಪ್ರಭಾವ ಇದೆ.
ಹೌದು
ಹೆಣದ ಮೇಗಳದು ಬಟ್ಟೆಗೋಸ್ಕರ ಪರದಾಡೋದಿದೆಯಲ್ಲ, ಇದು ಎಂಥವರನ್ನು ಕರಳನ್ನು ಹಿಂಡುವಂಥ ಕೆಲಸ ಮಾಡುವಂಥದ್ದು
ಹೌದು ಹೌದು. ಹಾಗೆ ನನಗೆ ಬಿ ಆರ್ ಅವ್ರ ಬಗ್ಗೆ ಪ್ರಭಾವ ಬೀರ್ತಾ ಹೋಯಿತು.
ಅಂಬೇಡ್ಕರ್ ಅವರು. ಹ್ಞೂ,
ಅಂದರೆ ನಾವು ಎಲ್ಲರನ್ನೂ ಯಾಕೆ ಸಮಾನರಾಗಿ ಕಾಣಬೇಕು, ಎಲ್ಲರನ್ನೂ ಯಾಕೆ ಸಮಾನರಾಗಿ ಕಾಣಬೇಕು ಅನ್ನೋದು ಅವರು ಹೇಳಿದ್ದು.
ಇದು ಬಹಳ ಮುಖ್ಯ. ಎಸ್. ಹ್ಞೂ
ಆ ಮಾತುಗಳು ಇನ್ನೂ ಹಾಗೆ ಇದೀವಲ್ಲ ನಾವು ಅನ್ನೋ ಅನ್ಸೋದು ಭಾಳ ವಿಚಿತ್ರ ಅನ್ಸತ್ತೆ, ಸಂಕಟ ಆಗತ್ತೆ.
ಓಹೋ ಹೋ ಅಲ್ಲ, ಎಸ್, ಅಲ್ಲ ಒಳ್ಳೆಯದು ಇದೆ ಸರ್.
ಹೌದು.
ಎಲ್ಲರನ್ನು ಒಪ್ಕೊಳ್ಳುವಂಥವರು ಇದ್ದಾರೆ, ಒಪ್ಕೊಳ್ಳುವಂಥವರು ಇದ್ದಾರೆ.
ಹೌದು. ಹೌದು.
ಅಂದರೆ ನಮ್ಮ ನಾಲೆಡ್ಜ್ ವಿಸ್ತರಣೆ ಆದಂತಲ್ಲ ಆದಂತಲ್ಲ ಎಲ್ಲರನ್ನೂ ಒಪ್ಪಿಕೊಳ್ಳುವ, ಎಲ್ಲರನ್ನೂ ತಬ್ಬಿಕೊಳ್ಳುವ, ಎಲ್ಲರೂ ಮನುಷ್ಯರಾಗಿ ನೋಡುವಂಥ ಮನೋಧರ್ಮ.
ಹ್ಞೂ
ಅಂಬೇಡ್ಕರ್ ಏನು ಹೇಳ್ತಾರೆ, ಬುದ್ಧ ಬಸವ ಅಂಬೇಡ್ಕರ್ಗಳು ಏನು ಹೇಳ್ತಾರೆ, ಅವರ ತತ್ವಗಳನ್ನು ಪಾಲಿಸೋದು ಬಹಳ ಮುಖ್ಯ.
ಹೌದು. ಹೌದು.
ನೀವು ಒಬ್ಬ ಕಲಾವಿದರಾಗಿ ನಿಮ್ಮ ಮಾತುಗಳು ಬಹಳ ಎಫೆಕ್ಟಿವ್ ಅನಿಸ್ತಿರುತ್ತೆ.
ಹೌದು. ಹೌದು. ನಿಜ ಸರ್, ನಿಜ ಸರ್.
ಯಾಕಂದರೆ ನೀವು ಮಾತನಾಡುವ ರೀತಿ ಮತ್ತು ಜನರಿಗೆ, ಪ್ರೇಕ್ಷಕರಿಗೆ ತುಂಬ ಪರಿಣಾಮ ಬೀರುತ್ತೆ.
ಹ್ಞೂ ಹೌದು.
ನೀವು ಅಂಬೇಡ್ಕರ್ ಅವರ ಹಂಬಲಕ್ಕೆ ಅನುಗುಣವಾದ, ಆ ಕಾಳಜಿಗೆ ಅನುಗುಣವಾದಂಥ ಯಾವ್ಯಾವ ಚಿತ್ರಗಳಲ್ಲಿ ಆ ಥರದ ಅಭಿನಯ ಮಾಡಿದಿರಿ?
ಹ್ಞೂ ನಾನು ಅದೇ ಈಗ ಜಟ್ಟಾದಲ್ಲಿ ಅದು ಒಂದು ಪಾತ್ರ, ಅಮರಾವತಿಯಲ್ಲಿ ಮುಖ್ಯವಾಗಿ ಅದು ಬಿ ಎಂ ಗಿರಿರಾಜ್ ಅವರ ನಿರ್ದೇಶನದ ಸಿನಿಮಾ.
ಹಾಂ ಹ್ಞೂ ಹಾಂ ಹೌದೌದು ಹೌದೌದು
ಅದಕ್ಕೂ ಅಚ್ಯುತ್ ಕುಮಾರ್ ಅವರಿಗೆ ಬೆಸ್ಟ್ ಆ್ಯಕ್ಟರ್ ಅಂತ.
ಎಸ್ ಎಸ್
ಅದು ಚರಂಡಿ ಕೆಳಗಡೆಗಿಳಿಯುವಂಥ ಕ್ಲೀನ್ ಮಾಡುವಂಥ ಪಾತ್ರ ಯಾರು, ಅಚ್ಯುತ್ ಕುಮಾರ್ ಅವ್ರದ್ದು.
ಹಾಂ ಓ
ನಾನು ಇನ್ನೊಂದು ಪಾತ್ರ ಮಾಡ್ತೀನಿ, ಜಾನ್ ಪಾಲ್ ಅಂತ.
ಹಾಂ ಹಾಂ
ಅವನು ಎಲ್ರಿಗೂ ಅವೇರ್ನೆಸ್ ಕೊಡುವಂಥ ಪಾತ್ರ.
ಹಾಂ ಹಾಂ
ಇದು ನೀವು ಮಾಡ್ತಾ ಇರೋದು ತಪ್ಪು, ಸರ್ಕಾರ ಏನೇನು ಕೆಲಸ ಮಾಡ್ತಾ ಇದೆ, ಆಮೇಲೆ ವ್ಯವಸ್ಥೆ ಏನಿದೆ, ನಿಮ್ಗೆ ಏನೇನು ಸವಲತ್ತುಗಳು ಸಿಗಬೇಕಿತ್ತು ಅದನ್ನೆಲ್ಲ ನಿಮ್ಮಿಂದ ವಂಚನೆ ಮಾಡ್ತಾ ಇದ್ದಾರೆ.
ಹ್ಞೂ ಮಾಡಿದ್ದಾರೆ. ಅಮರಾವತಿ ಸಿನಿಮಾ ನೋಡಿಬಿಟ್ರೆ ಅಧಿಕಾರಿಗಳಿಂದ ಹಿಡಿದು ಯಾರು ಶೋಷಣೆ ಮಾಡುವಂಥ ಮನೋಧರ್ಮದವ್ರು ಇರ್ತಾರೋ ಅಂಥವರೆಲ್ಲರೂ ಮನಪರಿವರ್ತನೆ ಮಾಡುವಂಥ ಥೀಮ್ ಇದೆ.
ಹೌದು. ಹೌದು. ಸಿ ಸಿನಿಮಾ
ಯಾಕಂದರೆ ನಾನು ಬಿ ಎಂ ಗಿರಿರಾಜ್ ಅವರ ಜೊತೆಯಲ್ಲೇ ಡಿಸ್ಕಷನ್ ಮಾಡಿದ್ದೀನಿ. ಆ ಸಿನಿಮಾವನ್ನು ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆಲ್ಲ ತೋರಿಸಿ ಆ ಸಿನಿಮಾ ಕುರಿತು ನಾನೇ ಮಾತಾಡಿದ್ದೀನಿ.
ಹಾಂ, ಸೂಪರ್.
ಹಾಗಾಗಿ ಎಂಥ ಅದ್ಭುತವಾದಂಥ ಸನ್ನಿವೇಶಗಳನ್ನು, ಮನ ಕರಗುವಂಥ ಎಂಥ ನೋಡಿ, ನಮ್ಮೆಲ್ಲರ ಸ್ವಚ್ಛತೆಗೆ, ನಮ್ಮೆಲ್ಲರ ಒಂದು ಸೌಭಾಗ್ಯ ಕಾರಣಕರ್ತರಾಗಿರುವಂಥವ್ರು ಹೇಗೆ ಈ ಹಿಂಸೆಯನ್ನು ಅನುಭವಿಸ್ತಾರೆ ಅನ್ನುವಂಥ ತೋರಿಸುವಂಥ ಸಿನಿಮಾ.
ಹೌದು. ಹೌದು. ಹೌದು.
ಯಾರು ಈ ಸಮಾಜದ ಸುವ್ಯವಸ್ಥೆಗೆ, ಈ ಸಾಮಾಜಿಕ ವ್ಯವಸ್ಥೆಗೆ, ಆರ್ಥಿಕ ವ್ಯವಸ್ಥೆಗೆ ಕಾರಣಕರ್ತರಾಗಿರುವಂಥ ಮೂಲ ಧಾತುವಾಗಿ ಕೆಲಸ ಮಾಡ್ತಾರೋ ಅಂಥವ್ರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟರೆ ನಿಜವಾಗ್ಲೂ ಈ ಸಮಾಜ ಒಂದು ಸೌಹಾರ್ದಯುತವಾದ ಒಂದು ಸಮ ಸಮಾಜವಾದಂಥ ಸಮಾಜ ನಿರ್ಮಾಣವಾಗುತ್ತೆ ಅನ್ನುವಂಥದ್ದು.
ಅಲ್ವಾ? ಹೌದು. ಹೌದು, ಖಂಡಿತ ಸರ್, ಖಂಡಿತ ಆಗುತ್ತೆ ಸರ್.
ಹಾಗಾಗಿ ನೀವು ಇಷ್ಟೆಲ್ಲ ಸಿನಿಮಾಗಳನ್ನು ಮಾಡ್ತೀರಿ, ಸುಮಾರು ಅರವತ್ತು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದೀರಿ, ಎಷ್ಟೊಂದು ನಾಟಕಗಳಲ್ಲಿ ನಟಿಸ್ತೀರಿ, ಅಲ್ಲೆಲ್ಲವೂ ಕೂಡ ನಿಮ್ಮೊಳಗೆ ಎಲ್ಲೋ ಅಂಬೇಡ್ಕರ್ ಅವರ ಪ್ರಭಾವ, ಎಲ್ಲೋ ಅಂಬೇಡ್ಕರ್ ಅವರ ವಿಚಾರಧಾರೆ, ಒಂದು ಸಮ ಸಮಾಜದ ಬಗ್ಗೆ ಮನುಷ್ಯ ಮನುಷ್ಯನನ್ನು ನೋಡುವ ಥರ ನೀವು ಹೇಳುವಂಥದ್ದು ಇದೆಯಲ್ಲ, ಅದು ಬಹಳ ಪರಿಣಾಮಕಾರಿಯಾಗುವ.
ಹೌದು ಸರ್, ಹೌದು ಹೌದು ಹೌದು, ಅದು ಇದ್ದೇ ಇರುತ್ತೆ ಸರ್.
ಎಸ್
ಈಗ ನನಗೆ ಒಬ್ಬ ಟೀ ಕೊಡೋನಿಂದ ಹಿಡಿದು ನಾನು ಕೆಲಸ ಮಾಡುವಂಥ ಜಾಗದಲ್ಲಿ ಪ್ರೀತಿಯಿಂದ ಮಾತಾಡಿದ್ರೆ ಸಾಕು, ಅವನಿಗೇನು ನೀವು ಕಿರೀಟ ತೊಡಿಸ್ಬೇಕಾಗಿಲ್ಲ.
ಸರ್, ಅಷ್ಟೇ ಸರ್. ಹೌದು,
ಇವತ್ತು ತಿಂಡಿ ಆಯಿತಾ ಅಂತ ಅವನಿಗೆ ಕೇಳಿದ್ರೆ ಸಾಕು. ಅದು ನಾನು ಮೊದಲಿಂದನೂ ನಂದು ಇದೆ, ಅದು ಅಷ್ಟನ್ನು ಮಾಡಿದ್ರೆ ಸಾಕು ಸರ್ ನೀವು.
ರೈಟ್ ಸರ್. ಎಸ್ ಸರ್, ನೀವು ಹೀಗೆ ಮನುಷ್ಯರು ಮನುಷ್ಯ ಥರ ನೋಡ್ಬೇಕಂತ ಹೊರಟ್ರಲ್ಲ, ಎಲ್ಲರನ್ನು ಪ್ರೀತಿಯಿಂದ ಕಾಣ್ಬೇಕಂತ, ಅಂಥ ಸಂದರ್ಭದಲ್ಲಿ ಆದಂಥ ಏನಾದರೂ ಕಹಿ ಪ್ರಸಂಗಗಳದಾವ?
ಹೌದು, ಹಂಗೆ ನನಗೆ ಆಗಿದೆ ಸರ್. ನನಗೆ ಹೆಂಗೆ ಅಂದರೆ, ನಾನು ಯಾವುದೋ ಒಂದು ಸಿನಿಮಾದ ಇದಕ್ಕೆ ಹೋಗಿದ್ದೆ, ಅಲ್ಲಿ ಅವರು ನನ್ನನ್ನು ನೋಡಿದ ರೀತಿಯೇ ಬೇರೆ ಇತ್ತು.
ಯಾವುದು? ಹ್ಞೂ. ಓಹೋ ಹೋ.
ಅಂದರೆ ಇವನು ಅದರಲ್ಲಿ ಕ್ಯಾಟಗರಿ ಇರುತ್ತೆ, ಜೂನಿಯರ್ ಆರ್ಟಿಸ್ಟು ಇದು ಅಂತೆಲ್ಲ ಇರುತ್ತೆ.
ಹ್ಞೂ, ಕರೆಕ್ಟ್ ಕರೆಕ್ಟ್. ಹಾಂ ಹಾಂ.
ಅವರು ತಿಂಡಿನೇ ಕೊಡಲಿಲ್ಲ.
ಓ ಹಾಂ
ನಾನು ಹೇಳಿದೆ, ಸರ್ ಫಸ್ಟ್ ತಿಂಡಿ ಕೊಡಿ, ಯಾರೂ ಬಂದಿರಲಿಲ್ಲ ಅವತ್ತು.
ಹಾಂ.
ಕಿರಿಗೂರಿನ ಗಯ್ಯಾಳಿ ಅಂತ ಒಂದು ಸಿನಿಮಾ.
ಸಿನಿಮಾ. ಓಹೋ, ಅದು ನಮ್ಮ ತೇಜಸ್ವಿ ಅವರು.
ಈ ಜಾಗದಲ್ಲಿ ಕೂತ್ಕೊಂಡು ಅಲ್ಲೊಂದು ಮೂರ್ನಾಲ್ಕು ಕಡೆ ಸೆಟಪ್ ನಡೀತಾ ಇತ್ತು, ಬೇರೆ ಬೇರೆ ಸಿನಿಮಾಗಳು. ನನ್ನ ಜೊತೆಗೆ ಇನ್ನೊಬ್ಬರಿದ್ದರು, ಪ್ರಸನ್ನ ಶೆಟ್ಟಿ ಅಂತ.
ಹ್ಞೂ ಹ್ಞೂ
ಇಬ್ಬರು ಸೇರಿಕೊಂಡು ಹೋದರೆ ನಾವು ಫಸ್ಟ್ ಬಟ್ಟೆ ಹಾಕ್ಕೊಂಡ್ವಿ, ಪೊಲೀಸು ಅದರಲ್ಲಿ ಕಾನ್ಸ್ಟೇಬಲ್ ಪಾತ್ರ ಹಾಕ್ಕೊಂಡು ಅಲ್ಲಿ ಹೋದರೆ ನಾನು ಅವನಿಗೆ ಹೇಳಿದೆ ಆಮೇಲೆ, ಫಸ್ಟ್ ತಿಂಡಿ ಕೊಡು ನೀನು, ನಾವು ಆಮೇಲೆ ಡೈಲಾಗ್ ನೋಡಿಕೊಂಡು ರೆಡಿ ಆಗಬೇಕು ಅಂತಂದರೆ, ಏಯ್ ಇಲ್ಲೆಲ್ಲ ನಿಮಗೆಲ್ಲ ಇಲ್ಲ ಹೋಗ್ರಿ ಅಥವಾ ಆ ಥರದ್ದು ಇದೆ ಈಗಲೂ.
ಹ್ಞೂ ಹ್ಞೂ
ಆಮೇಲೆ ಅವನಿಗೆ ಗೊತ್ತಾಯಿತು ನಾವು ಆರ್ಟಿಸ್ಟ್ಗಳು ಇಲ್ಲಿಗೆ ಬಂದವರು ಅಂತ. ಅವನು ಕನ್ಫ್ಯೂಸ್ ಮಾಡ್ಕೊಂಡ.
ಓಹ್.
ಸರಿ, ಕನ್ಫ್ಯೂಸ್ ಮಾಡಿಕೊಂಡ್ರೆ ಅವನು ಕೇಳುವ ರೀತಿಯಲ್ಲಿ ಕೇಳ್ಬೋದಿತ್ತು, ನೀವು ಇಲ್ಲಿಗೆ ಬಂದಿದ್ದೀರಾ ಹಾಂ ಅಷ್ಟೇ
ಹೇಳೋ ರೀತಿಯಲ್ಲಿ ಮನುಷ್ಯರು ಮನುಷ್ಯರ, ನೀನು ಯಾರನ್ನಾಗಲಪ್ಪ, ಮನುಷ್ಯನ ಮನುಷ್ಯನ ಥರ ನೋಡು, ನೀನು ಯಾರನ್ನಾಗಿರಲಿ ಅವನು ಕೆಲಸ ಬೇರೆ.
ಅಲ್ವಾ? ಹೌದು ಹೌದು
ಅದಕ್ಕೆ ವಚನಕಾರರು ಹೇಳಿದ್ರು, ಕಾಯಕವೇ ಕೈಲಾಸ, ನೀನು ಯಾವುದೇ ಕಾಯಕ ಮಾಡು, ಎಲ್ಲ ಕಾಯಕವೂ ಒಂದೇ.
ಅಷ್ಟು ಹೌದು ಹೌದು
ಹಾಗಾಗಿ ನಾನೊಂದ್ಸರಿ ಮಾತಾಡ್ತಾ ಹೇಳಿದ್ದೆ, ನನ್ನ ಮೇಷ್ಟ್ರ ಕೆಲಸ ಮತ್ತು ಒಬ್ಬ ಚಪ್ಪಲಿ ಮಾಡುವಂಥ ಕಾಯಕ ಎರಡು ಈಕ್ವಲ್ಲೇ, ಸಮಾನ.
ಹ್ಞೂ ಅಲ್ವಾ ಸರ್?
ಯಾಕೆ ಗೊತ್ತಾ, ನನಗೆ ಪಾಠ ಮಾ ನಾನು ಪಾಠ ಮಾಡೋಕ್ಕೆ ಬರ್ದಂಗೆ ಅವ್ನಿಗೆ ಪಾಠ ಮಾಡೋಕ್ಕೆ ಬರಲ್ಲ, ಆತ ಚಪ್ಪಲಿ ಹೊಲಿಯೋಕ್ಕೆ ಬ ಹೊಲ್ದಂಗೆ ನನಗೆ ಹೊಲಿಯೋಕ್ಕೆ ಬರಲ್ಲ.
ಅದು ಅವನದೇ ನಮಗೆ ಬರಲ್ಲ ಸಿಂ
ಅವರವ್ರು ಪ್ರತಿಯೊಬ್ಬರು ಅವ್ರವ್ರದ್ದು ಅದರಲ್ಲಿ ಅನನ್ಯತೆ ಇದೆ.
ಅಲ್ವಾ?
ಪ್ರತಿಯೊಂದು ಕಾಯಕವೂ ಶ್ರೇಷ್ಠ.
ಹೌದು,
ಅದಕ್ಕೆ ಕುವೆಂಪು ಹೇಳಿದ್ದು, ಇಲ್ಲಿ ಯಾರು ಮುಖ್ಯರಲ್ಲ, ಇಲ್ಲಿ ಯಾರು ಅಮುಖ್ಯರಲ್ಲ.
ಅಮೂಲ್ಯ ಕರೆಕ್ಟ್.
ಸಾಮಾನ್ಯನನ್ನು ಕೂಡ ಶ್ರೀ ಸಾಮಾನ್ಯ ಅಂತ ಕರೆದು ಬಿಡ್ತಾರೆ ಕುವೆಂಪು ಅವರು, ಅಲ್ವೇ?
how ಹೌದು ಹೌದು
ಅಂಬೇಡ್ಕರ್ ಇದೇ ಕೆಲಸ ಮಾಡಿದ್ದು, ತಮ್ಮ ಕಾನ್ಸ್ಟಿಟ್ಯೂಷನ್ ಮೂಲಕ, ತಮ್ಮ ಬರಹಗಳ ಮೂಲಕ ಮಾಡಿದ್ರಲ್ವ.
ಅಲ್ವ? ಹೌದು
ಹಾಗಾಗಿ ಅದು ಒಂದಲ್ಲ ಒಂದು ಕಡೆ ತಮ್ಮ ಕಲೆಯ ಈ ಪ್ರದರ್ಶನದಲ್ಲಿ ಅಂಬೇಡ್ಕರ್ ಅವರ ಚಿಂತನೆಗಳು ನಿಮಗೆ ಪ್ರಭಾವ ಬೀರಿರುವಂಥದ್ದನ್ನು ನಾವು ಈ ಎಲ್ಲ ನಿಮ್ಮ ಸಿನಿಮಾಗಳನ್ನು ನೋಡಿದಾಗ ನಮಗೆ ಗೋಚರಿಸುತ್ತೆ.
ಹೌದು.
ನೀವು ತುಂಬ ಹೃದಯ ತಟ್ಟುವ ರೀತಿಯಲ್ಲಿ ಪಾತ್ರವನ್ನು ನಿರ್ವಹಿಸ್ತೀರಿ. ಆದರೆ ಯಾವುದಾದ್ರೂ ಒಂದು ಡೈಲಾಗನ್ನು ತಾವು ಹೇಳಿ ಸರ್. ನೀವು ಗಾಂಧಿ ಮತ್ತು ಅಂಬೇಡ್ಕರ್ ಅಂತ ಒಂದು ನಾಟಕದ ನಾಟಕದಲ್ಲಿ ಅಲ್ಲ, ಯಾವುದಾದ್ರೂ ಒಂದು ಇದನ್ನೇನಾದರೂ ಸಾಧ್ಯವಾದರೆ.
ಬ್ಯಾಕ್ ಸ್ಟೇಜ್. ಹಾಂ, ರಘುನಂದನ್ ಅವರು ನಮಗೆ ಗೆಲಿಲಿಯೋ ನಾಟಕ ಮಾಡಿಸಿದ್ರು.
ಹಾಂ ಸರ್. ಹಾಂ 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 ಹ್ಞೂ ಹೇಳಿ.
ಅದರದ್ದೊಂದೆರಡು ನಾನು ಮೊದಲು ಅದು ನೋಡಿದಾಗ ನನಗೂ ಹಾಗೆ ಅನಿಸಿತ್ತು. ಕೆಲವ್ರಿಗೆ ಹಾಗೆ ಅನಿಸುತ್ತೆ, ಗೋಡೆಗಳು ಗೋಳಗಳು ಎಲ್ಲ ನಿಶ್ಚಲವಾಗಿರೋ ಪರಿಸ್ಥಿತಿ, ಎರಡು ಸಾವಿರ ವರ್ಷಗಳಿಂದ ಜನ ಇದನ್ನೇ ನಂಬ್ಕೊಂಡು ಬಂದಿದ್ರು, ಗ್ರಹ ನಕ್ಷತ್ರಗಳು ಇವ್ರ ಸುತ್ತ ತಿರುಗ್ತಾ ಇವೆ ಅಂತ. ಪೋಪ್ ಗುರುಗಳು, ರಾಜಮಹಾರಾಜರುಗಳು, ಕಾರ್ಡಿನಲ್ಗಳು, ಹೆಂಗಸರು, ಮಕ್ಕಳು ಎಲ್ಲರೂ ಈ ಪಾರದರ್ಶಕ ಗೋಳಗಳ ಮಧ್ಯೆ ಅಲ್ಲಾಡದೆ ಹಾಗೇ ಕೂತಿದ್ದೀವಿ ಅಂತ ಅಂದ್ಕೊಂಡ್ಬಿಟ್ಟಿದ್ರು. ಆದರೆ ಈಗೆಲ್ಲ ಬದಲಾಯಿಸ್ತಾ ಇದೆ ಮಗು. ಈಗ ನಾವಿಲ್ಲಿಂದ ಹೊರಟ್ಬಿಡೋಣ.
ಅದ್ಭುತವಾದ, ನಿಜವಾಗ್ಲೂ ಬಹಳ ಒಳ್ಳೆಯ ಮಾಹಿತಿಗಳನ್ನು ನೀವು ನಮ್ಮ ಜೊತೆ ಹಂಚ್ಕೊಂಡ್ರಿ. ನೀವು ಇಷ್ಟೆಲ್ಲ ಇನ್ನೂ ನಿಮ್ಮ ಕಲಾಕ್ಷೇತ್ರದಲ್ಲಿ ಅಂಬೇಡ್ಕರ್ ಆಶಯದಂತೆ, ಅಂಬೇಡ್ಕರ್ ಹಂಬಲದಂತೆ, ಅಂಬೇಡ್ಕರ್ ಅವರ ಕಾಳಜಿಯಂತೆ ಸಮ ಸಮಾಜದ ಸರ್ವರನ್ನೂ ಸಮವಾಗಿ ಕಾಣುವಂಥ ಮನೋಧರ್ಮವನ್ನು ನಿಮ್ಮ ಕಲಾ ಮಾಧ್ಯಮದಲ್ಲಿ ಅಭಿವ್ಯಕ್ತಿಸ್ರಿ ಅಂತ ಹೇಳ್ತಾ, ನೀವು ಇಷ್ಟು ಮಾತುಗಳನ್ನಾಡಿದ್ದಕ್ಕೆ ನಿಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ಹ್ಞೂ ಸರ್, Thank you sir. ನಿಮಗೂ ಕೂಡ ನನ್ನನ್ನು ಕರೆಸಿ ಈ ಥರದ್ದೊಂದು ಅವಕಾಶ ತುಂಬ ಅಪರೂಪ ಸರ್, ಇದು ನನ್ನ ಭಾಗ್ಯ ಅಂದ್ಕೊಳ್ತೀನಿ. Thank you sir, thank you sir.
okay, ಧನ್ಯವಾದಗಳು ಸರ್.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.